ಗಾಯತ್ರಿ, ಯಾಕ್ಲ ಯಾಕೆ ಹಿಂಗೆ ಸಪ್ಕಿದಿ, ಏನಾಯ್ತು? ಏನಿಲ್ಲ ಕಣತೆ. ಯಾಕೆ ನಂಗೇನು ಗೊತ್ತಾಕಿಲ್ಲ ಅನ್ಕೊಬಿಟ್ಟಿದೀಯಾ? ಹಿಂಗೆ ಸಪ್ಪು ಕೂತಿದೀಯ ಯಾಕಪ್ಪ? ಯಾಕೋ ಅತ್ತೆ, ನನಗೆ ಯಾಕೋ ಭಾಳ ಹೆದ್ರಿಕೆ ಆಯ್ತದೆ ಕಣತೆ. ಹ್ಞೂ ಟೈಮ್ ಆಯ್ತಾ ಆಯ್ತಾ ನನಗಂತೂ ಹೊಸಿ ಹೆದ್ರಿಕೆ ಆಯ್ತಾ ಇಲ್ಲ. ಏನಾದದೋ ಏನೋ ಹೆರಿಗೆ ಸಮಯದಲ್ಲಿ ಆ ಸತಿ ಬದುಕಿದೆ ಹೆಚ್ಚು ಹರಿಸುನ ಹೆರಿಗೆಲಿ, ಈ ಸತಿ ಏನಾದದೋ ಏನೋ ಅಂದ್ಬಿಟ್ಟು ಅದೇ ಒಂದು ಗಾಬರಿ ಆಗ್ಬಿಟ್ಟದೆ ನನಗೆ. ಡಾಕ್ಟ್ರ್ ಹೇಳೋರಲ್ಲ ಸುಮ್ಮನೆ ಗಾಯತ್ರಿ, ಯಾಕೆ ಹೆದರ್ಕೊಂಡಿಯ ನೀನು? ಏನು ಆಯ್ಕಿಲ್ಲ ಈ ಸತಿ ಅಂತ ಹೇಳಿಲ್ವಾ ಅವ್ರು? ನಾವು ನೋಡ್ಕೊತೀವಿ ಸುಮ್ಕಿರಿ ಅಂದ್ಬಿಟ್ಟು ಅದಕ್ಕೆ ಹಿಂಗೆ ಇದು ಮಾಡ್ಕೊಂಡು ನೀನು? ಧೈರ್ಯವಾಗಿರು, ನಾವೆಲ್ಲ ಇಲ್ವ ನಿನ್ನ ಜೊತೆ? ಆ ಸುಲಭವಾಗಿ ನಿನ್ನ ಏನಾರು ಆಗಕ್ಕೆ ನಾವು ಬಿಟ್ಬಿಟ್ಟವ. ಸುಮ್ಮನಿರು ಆಯಿತು, ಧೈರ್ಯವಾಗಿರು, ಹೆದರ್ಕೋಬೇಡ. ನನಗೆ ನಿಜವಾಗ್ಲೂ ಸಾಯಕ್ಕೆ ಬೇಜಾರಿಲ್ಲ ಕಣತೆ, ಅದು ನಿಮ್ಮೆಲ್ಲನೂ ಬಿಟ್ಬಿಟ್ಟು ಸಾಯ್ಬೇಕಲ್ಲ ಅಂತ ಬೇಜಾರು ಅಷ್ಟೇ, ಇನ್ನೇನು ಇಲ್ಲ. ಸರಿಕಂತ ಹಾಕು ನೀನುವೆ. ಅಯ್ಯೋ ದೇವ್ರೇ, ಹಿಂಗೆ ಗಾಬರಿ ಆದ್ರೆ ಭಾಳ ಕಷ್ಟ ಆಗೋಯ್ತದೆ ಕಣ್ಮಗ ನಿಜಕ್ಕೂ. ಡಾಕ್ಟ್ರ್ ಹೇಳಿಲ್ವಾ ಧೈರ್ಯವಾಗಿರ್ಬೇಕು, ನೀವು ಎಷ್ಟು ಧೈರ್ಯವಾಗಿರ್ತೀರಿ ಅಷ್ಟು ಒಳ್ಳೇದು, ಇಲ್ಲಾಂದ್ರೆ ಭಾಳ ಕಷ್ಟ ಆಯ್ತದೆ ಅಂತ. ಧೈರ್ಯವಾಗಿರ್ತಾನೆ ಹಿಂಗೆ ಹಿಂಗ ನೀನು. ಓ ಸರಿ ಕಂದ್ಬಿಡು ನೀನುವೇ, ಸುಮ್ಕಿರವ ಆಯಿತು, ಸುಮ್ಕಿರ ಆಯಿತು, ತಲೆಗೆಡ್ಸ್ಕೊಬೇಡ, ಸುಮ್ಮನಿರು. ದೇವ್ರವನೇ ಒಳ್ಳೇದು ಕೆಟ್ಟದ್ದು ತೂಕ ಮಾಡೋಕ್ಕೆ ಮೇಲೊಬ್ಬ ಕುಂತವನೇ, ಒಳ್ಳೇದಕ್ಕೆ ಒಳ್ಳೇದೇ ಆಗೋದು, ಸುಮ್ಮನಿರು. ನಾವೇನು ಯಾರು ಋಣನೂ ತಿಂದಿಲ್ಲ. ಅಯ್ಯೋ ನೀನೇನು ತಲೆಗೆಡ್ಸ್ಕೊಬೇಡ, ಸುಮ್ಕಿರು ಮಗ, ಯತ್ನೆ ಮಾಡೋಕ್ಕೆ ಹೋಗ್ಬೇಡ ನೀನು, ಆಯ್ತಾ? ಎಲ್ಲ ಒಳ್ಳೇದಾಯ್ತದೆ, ಸುಮ್ಮನಿರು, ನೀನು ಏನು ಭಯಪಡ್ಬೇಡ, ಸುಮ್ಕಿರು.
ಅದಕ್ಕೆ ಗಾಯತ್ರಿ, ಯಾಕೆ ಸಪ್ಕಿದ್ದಿ?
ಅಯ್ಯೋ ಎದ್ರಕೊಂಡ್ ಕೂತವಳೆ, ಯಾರಿಗೆ ಒತ್ತಿಗೆ ಬರ್ತದೆ ಏನೋ ಎಂತ ಅನ್ಕೊಂಡು.
ಅಯ್ಯೋ ಅಷ್ಟಕ್ಕೆಲ್ಲ ಎದ್ರಕೊಬಿಟ್ರೆ ಅದವ, ಸುಮ್ ಕುತ್ಕೋ. ಅದಕ್ಕೆ ಯಾಕೆ ಎದ್ರಕೊಂಡಿಯೇ? ಏನೋ ಹಾಕಿಲ್ಲ ಅಂತ ಡಾಕ್ಟ್ರು ನಾವು ನೋಡ್ಕೊತೀವಿ ಅಂತ ಹೇಳೋರಲ್ಲ, ಸುಮ್ಮನಿರವ, ಯಾಕೆ ಯತ್ನೆ ಮಾಡಿಯೇ? ಸುಮ್ಕಿರು.
ನನಗೆ ಯಾಕೋ ಭಯ ಕಣ್ಮವ, ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ಟದೇನೋ ಅಂತ ಒಸಿ ಭಯ ಆಯ್ಕಿಲ್ಲ ನನಗೆ, ನಿಜವಾಗ್ಲೂ ಭಾಳ ಭಯ ಆಯ್ತದೆ.
ಏ ಸುಮ್ಮನಿರು, ಏನೋ ಹಾಕಿಲ್ಲ, ಸುಮ್ಕಿರು, ನಾವೆಲ್ಲ ಇಲ್ವಾ? ಸುಮ್ಮನಿರು, ಧೈರ್ಯವಾಗಿರೋ. ಅದೇನೋ ಅಂತಿರಂತಂಗೆ ಆಯ್ತು ನಿಂದು, ಸುಮ್ಮನಿರವ, ನಾವು ಇಲ್ವಾ? ಯಾಕೆ ತಲೆ ಕೆಡ್ಸ್ಕೊಂಡು? ಭಗವಂತ ಕಾಯ್ತಾನೆ, ಒಳ್ಳೆ ತನಕೆ ಒಳ್ಳೇದೇ ಅದೇ. ಸುಮ್ಕಿರು ನೀನು, ಭಯಪಡ್ಬೇಡ. ಅವನ್ಗಂಗೆ ಅಂದಿ ನೀನು ಎದುರಿಸ್ಬೇಡ ನೀನು. ಅವ್ನು ಯಾಕೋ ಮಕ ಇಳಿಬಿಟ್ಟುಟಾನೆ, ಏನಾರು ಹೇಳ್ಗೇಳ್ದ ಅವನಿಗೆ.
ನಾನೇನು ಹೇಳಿಲ್ಲ, ಅವರು ಬೇಜಾರು ಮಾಡ್ಕೊತಿದ್ರು, ಬೋಸತಿ ಹಂಗೆ ಆಗಿತ್ತಲ್ಲ ಅಂದ್ಬಿಟ್ಟು. ಅವನು ಎಲ್ಲಕ್ಕಿಂತ ಹೆಚ್ಚುಕಂತ ಹಾಕು, ನೀನು ಮೂರು ಗಂಟೆ ಬಂದು ಹೇಳಾರ ಅದನ್ನೇ. ಅವನು ಏನು ಬುದ್ಧಿ ಕಲ್ತಿದ್ದಾನೋ ಕಾಣಪ್ಪ ಅವನು. ಆ ನನ್ನ ಮಗ ಎಲ್ಲಕ್ಕಿಂತ ಹೆಚ್ಚುಕಂತ ಸುಮ್ಮನೆ ಇರ್ತಗೆ, ಎದ್ರಕಬೇಡ, ಸುಮ್ಕಿರವ, ಏನು ಆಯ್ಕಿಲ್ಲ, ಯಾಕೆ ತಲೆಗೆಡ್ಸ್ಕೊಂಡು. ಆಮೇಲೆ ಮಗ ನಿಮ್ಮ ಚಿಕ್ಕವ್ವ ಕರ್ಕೊಂಡು ಹೋಗೋದಂತ ಬರ್ತೀನಿ ಅಂತಿತ್ತಲ್ಲ.
ಏ ಬೇಡ, ಏನು ಮಾಡಕ್ಕೆ? ಅದಕ್ಕೆ ನಾನು ಒಂದು ಬಕ್ಲ ಸುತ್ತಂಗಿದ್ದದ ಸುನೀತ್ನವೇ ಬಸ್ರಿ ಅಂತಲ್ಲ.
ಅದಕ್ಕೆ ನಾನು ಹಂಗೆ ಅಂದೆ, ಅದೇನು ಅವ್ರೇನು ಗೊತ್ತಾಯ್ತ ಕಣೆ, ಗೊತ್ತಾಗ ನೀವು ಕಣೆ ಹಂಗನ್ಬಿಟ್ಟು ಹೇಳ್ ಕಳ್ಸವ್ರೆ. ಅವಮ್ಮ ಜಮ ಬಂದದೆ ಇವತ್ತು, ಜಮ ಅಂದಿದ್ದು ಬಂದಾರಂತೆ ಕಣವ ಕರೆಯಕ್ಕೆ ಅಂತ. ನನಗೆ ಅವ ಅಮ್ಮನ ಕುಟ್ಟಿ ಹೇಳಕ್ಕೂ ಗೊತ್ತಾಗ್ಲಿಲ್ಲ. ಅವಳು ಹೋದ್ಮೇಲೆ ಅನ್ಕಂಡೆ ಅಲ್ಲ, ಅದಕ್ಕೆ ಆದ್ಮೇಲೆ ಆದ್ರು ಅಲ್ವಾ ಸುನೀತ್ ಇವಳುವೆ ಹೆಂಗೆ ಇವಳು ಒಂದು ಬಾಕ್ಲಿ ತಿರ್ಗಂಗಿದ್ದದು ಅನ್ಕೊಂಡು ಹಂಗೆ ಯತ್ನೆ ಮಾಡಿದೆ ನಾನು. ಆಮೇಲೆ ಇವ್ರುವೆ ಬೀಗ್ತೆಮ್ಮನುವೆ ಕರ್ಕೊ ಹೋಯ್ತೀನಿ ಅಂತಿದ್ರು ಕಣ್ರಿ.
ಏನು ಮಾಡಕ್ಕೆ? ಸುಮ್ ಕುತ್ಕೋ. ಎರ್ಗೆ ಒಂದು ಆಲಿ ಬೇಕಾದ್ರೆ ಆಮೇಲೆ ಕಳ್ಸಕ್ಕಾಯ್ತದೆ. ಅಲ್ಲಿ ಹಾಸ್ಪಿಟ್ಲು ಪಾಸ್ಪಿಟ್ಲು ಹತ್ರಕ್ಕಿಲ್ಲ, ಇಲ್ಲಿ ತೋರಿಸ್ತಿರೋ ಹಾಸ್ಪಿಟ್ಲು ಯಾವಾಗಲೂ ತೋರ್ಸೋದು ನಾವು ಇಲ್ಲಿಗೆ. ಎರ್ಗೆ ನಾವು ಬಂದಷ್ಟು ಹೋಗಿ ಕರ್ಕೊಂಡೋಗಿ ತೋರಿಸ್ಬಿಟ್ರೆ ಏರ್ಗೆ ಗಿರ್ಗೆ ಆದ್ಮೇಲೆ ಬೇಕಾದ್ರೆ ಕರ್ಕೊಂಡೋಗಿ ಕರ್ಕೊಂಡೋಗಿ ಸುಮ್ಕಿರು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬಿಡ್ದು.
ಅದೇ ಅವ್ರೇನೋ ಬಂದ್ರಂಗಂತ ಹೇಳ್ಬೇಕು, ಬೇಕಾದ್ರೆ ಯಾರಿಗೆ ಆದ್ಮೇಲೆ ಬೇಕಾರೆ ಮರ್ಕೆ ಗಿರ್ಕೆ ತೆಗಿಯಗಂತ ಇರ್ಸ್ಕೊಂಡು ಆಮೇಲೆ ಬೇಕಾದ್ರೆ ಕಳ್ಸಕ್ಕಾಯ್ತದೆ ಅಲ್ವಾ?
ಸುಮ್ಕಿರು, ಹಂಗೆ ಮಾಡೋಕ್ಕಾಯ್ತದೆ, ಕಳ್ಸಕ್ಕಾಯ್ತದೆ ಸುಮ್ಕಿರು. ಏನಂತ ಇರಲಿ, ಇಲ್ಲೇ ಮಾಡಿರ್ತಾನೇನು.
ನಾನು ಹಂಗೆ ಹೇಳ್ತೇವ್ನಿ, ಸುಮ್ಮನೆ ಇರ್ಗಾಯ್ತ್ರಿ ಇಲ್ಲೇ. ಇಲ್ಲ ಹೂವಲ್ಲಿ ಎಲ್ಲನೂ ರೆಡಿ ಮಾಡ್ಕೊಂಡದೆ ಬವ್ವ ಇಲ್ಲಿಗೆ ಅಂತ ಆಸೆ ಆಗದೆ. ಸುಮ್ಕೆರಿ ಅತ್ತೆ, ಹೋಯ್ತೀನಿ. ಏನಿಲ್ಲ, ಒಟ್ಟಿಗೆ ಹೆರಿಗೆ ಗಂಟೆ ಎಲ್ಲಿಗೂ ಹೋಗೋದು ಬೇಡ ನೀನು. ಇರು, ಹೆರಿಗೆ ಒಂದು ಆಗ್ಲಿ ಬೇಕಾದ್ರೆ ಆಮೇಲಿಂದ ಹೋಗಿವಂತೆ, ತಲೆಗೆಡ್ಸ್ಕೊಬೇಡ ಸುಮ್ಕಿರ್ ಮಗ, ಏನೂ ಹಾಕಿಲ್ಲ. ಅಯ್ಯೋ ನಾನು ಹಂಗೆ, ಇವನು ಹುಟ್ಟಾಗ ಜೀವ ಹೋಗ ಬರೋ ಜೀವ ಆಗಿತ್ತು ನನಗೆ. ಆಮೇಲೆ ಸರಿಯಾಗಿ ನಿಲ್ವಾ? ಎಲ್ಲ ಪ್ರಕೃತಿ ನಿಯಮ ಸರಿಯಾಗಿ ಆಯ್ತದೆ, ನೀನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು, ಸುಮ್ ಕೂತ್ಕೊ ನೀನು. ಸರಿ ಕಣತೆ, ಆಯಿತು. ಊಟ ಮಾಡ್ತಾ ಇಲ್ವಾ? ಇಲ್ಲ, ಮಾಡಬೇಕು ಈಗ.
ಹೋಗು ಊಟ ಮಾಡೋಗು, ಹೋಗವ ಒಲೆ ಕೊಡ್ಲೆ.
ಕೊಡೋಣವ? ಏ ಇಕ್ಕ ಉಣ್ತೀನಿ ಬಿಡಿಯತ್ತೆ. ಊಟ ಮಾಡಕ್ ಊಟ ಮಾಡಕು, ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡ್ರೆ ಹಾಕಿಲ್ಲ. ಓ ನೀನು ಸರಿ ಕಣವ, ಬುದ್ಧಿವಂತೆ ಆಗಿ ನೀನು ವಿದ್ಯಾವಂತೆ ಆಗಿ ಹಿಂಗೆ ಹಿಂಗೆ ಬೇಜಾರು ಮಾಡ್ಕೊಂಡು ಕೂತ್ಕೊಂಡ್ರೆ ಆಯ್ತು ಬಿಡು. ಮೂಡಾತ್ಮೆಯ ನಮ್ಮಂಗೆ ದಡ್ರ. ಹೋಗು ಹೋಗು, ತಲೆಗೆಡ್ಸ್ಕೊಬೇಡ. ಹ್ಞೂ ಸರಿ ಕಣತೆ, ಆಯಿತು, ಊಟ ಮಾಡ್ತೀನಿ, ನೀವು ಮಾಡಿ. ಬೇಡ ಬೇಡ, ನನಗೆ ಹೊಟ್ಟೆ ಸಿಕ್ತಿಲ್ಲ ಕತೆ. ಹೋಗಿ ಮಾಡ, ಇಕ್ಕೊಂಡು ಹೋಗು. ಮಾವ ಇಕ್ಕ ಬರ ನಿಮಗೆ.
ಬೇಡಕ ತೋಲ, ಹೋಗು ಬೇಡಕನ. ಬೇಕಾದ್ರೆ ನಾನು ಅತ್ತೆ ಕೈಲಿ ಇಕ್ಕಿಸ್ಕೊಂಡು ಉಣ್ತೀನಿ, ಒಂಚೂರು ಉಂಡ್ಬಿಟ್ಟು ಒಂಚೂರು ಹೋಗಿ ಮನೆಗೆ ಹೋಗು ಹಂಗಳಿಗೆ.
ಹ್ಞೂ ಸರಿ ಮಾವ, ಆಯಿತು.
ಗಾಬಿಡ್ದೋಗಳೆ ಪಾಪ.
ಹ್ಞೂ ಹೊಟ್ಟೆ ಉರಿತದೆ. ಅಯ್ಯೋ ಮೊದಲು ಭಾಳ ತೊಂದರೆ ಆಗೋಗಿತ್ತಂತೆ ಕಣ್ರಿ, ಹರೀಸನ್ ಹೆರಿಗೆ ಟೈಮಲ್ಲಿ ಹೋಗಬ್ರ ಜೀವ ಆಗೋಗಿತ್ತಂತೆ. ಅದ್ಕಂಗೆ ಗಾಬರಿ ಪಟ್ಕೊತಾವಳೆ.
ಧೈರ್ಯವಾಗಿರ ಕೇಳು, ಧೈರ್ಯ ಮುಖ್ಯ ಈ ಸಮಯದಲ್ಲಿ.
ಹೇಳ್ತೀನಿ ನಾನುವೇ, ಧೈರ್ಯವಾಗಿರವ ಇರವ ಅಂತವ. ಏನು ಹೇಳಿದ್ರು ಅವಳ ಆತಂಕ ಅವಳಿಗೆ ಇರ್ತದೆ ಅಲ್ವ್ರಿ. ಅದಕ್ಕೆ ಹೇಳ್ದಕ್ಕ ಸುಮ್ಕಿರಿ, ಇನ್ನೇನು ಮಾಡೋಕ್ಕದದು, ಭಗವಂತನ ಮೇಲೆ ದಾರೆ ಭಾರ ಹಾಕ್ಬಿಟ್ಟು ಸುಮ್ಮನೆ ನಾವು ಇರಬೇಕು, ಇನ್ನೇನು ಮಾಡೋಕ್ಕಾಗಿಲ್ಲ.
ಕಾರ್ಗಿರಾಗ ಬಂದ್ರುವೆ ನೀನು ಕಳಿಸ್ತೀನಿ ಗಿಳಿಸ್ತೀನಿ ಅನ್ಬೇಡ ನೀನು. ಹೆರಿಗೆ ಆದ್ಮೇಲೆ ಕಳ್ಸೋಕಾಯ್ತದೆ. ಅವ್ರು ಅಲ್ಲಿ ಹೋಗಿ ಎಂಟಂಗೆ ಎಂಟಂಗ್ಸಲ್ಲಿ ಎಲ್ಲಿ ಪರದಾಡ್ಕೊಂಡು ಕೂತ್ಕೊಂಡವ್ರು, ಹಂಗನ್ಬೇಡ.
ಇಲ್ಲಕ್ಕ ಸುಮ್ಕಿರಿ, ಅವ್ರಿಗೆ ಅಲ್ಲಿ ಏನು ಅಲ್ಲಿ ಹಾಸ್ಪಿಟ್ಲ್ ಹತ್ರ ಇಲ್ಲ, ಅದು ಯಾಕೆ ಇಲ್ಲಿ ಹೆರಿಗೆ ಪರ್ಗೆಲ್ಲ ಅಲ್ಲಿ ಆಮೇಲೆ ನೋಡ್ಕೊಳಕಾಯ್ತದೆ, ಕಳ್ಸಕ್ಕಾಯ್ತದಂತೆ. ಇನ್ನೇನು ಮಾಡೋದು, ತಲೆಗೆಡ್ಸ್ಕೊಳ್ಳೋದು ಬೇಡ, ಆಮೇಲೆ ನೋಡ್ಕೊಳಕಾಯ್ತದೆ.
ಓ ಯಾವಾಗ ಬಂದ್ರಿ?
ಮಾತಾಡ್ ಬಂದೆ ಕಣಪ್ಪ, ಚೆನ್ನಾಗಿದೀಯಪ್ಪ?
ಹ್ಞೂ ಚೆನ್ನಾಗಿವ್ನಿ, ಬನ್ನಿ.
ಐದನೇ ಟ್ರಿಪ್ಪು ನಿಮ್ಮ ಮನೆಗೆ ಬಂದಿರೋದು. ಅಯ್ಯೋ ಬರ್ದಂಗೆ ಆಗಿದಿ ಬಾಮ್ಮ, ಬರ್ದಂಗೆ ಆಗಿದೀಯ ಬಾ. ಅಲ್ಲಿ ಹೋಗೋಗ ಕುತ್ಕೊಂಡ್ಕು ಇಲ್ಲಿ ಬರ್ದಂಗೆ ಆಗಿದೆಯಲ್ಲ. ಅಯ್ಯೋ ಅವ್ವ, ಅಲ್ಲುವೇ ಹೆಣ್ಣು ಸುನೀತಾ ಒಬ್ಳೇ ಇರ್ತಾಳೆ, ಅವರು ಕರ್ದು ಕರ್ದು ಹೊಲ್ತಕ್ ಹೋಯ್ತಾರೆ, ಇವೆ ಅವನು ಕರ್ದು ಕೆಲಸ ಪಲ್ಸಕ್ಕೆ ಹೋಯ್ತಾನೆ. ಅದಕ್ಕೆ ಒಂಥರ ಬೇಜಾರು ಮಾಡ್ಕೊತಾಳೆ ಒಬ್ಳೇ ಇರೋಕ್ಕೆ. ಅದಕ್ಕೆ ಸುಮ್ಮನೆ ಇದ್ದೆ ನಾನು ಇಲ್ಲಿ ತಾಸಿ ಗುಡ್ಸಿ ಮಾಡದ ಅನ್ಕೊಂಡು ಹಂಗೆ ಬಂದೆ ಕಣವ. ಮನೆ ಏನು ಅರಿಕಂಡು ಕುಂತದೆ ಕಣವ, ಏನೇ ಅಲ್ಲಿ ಹೋಗ್ಲಿಲ್ಲ ಅಂದ್ರೆ ಮನೆ ಕೂಲಲ್ಲಕಂತಾಯಮ್ಮ, ಏನು ಮನೆ ನೋಡಕ್ಕಾಯ್ತದ ಮಟ್ಕ ಕುಂತದೆ.
ಮನೇಲಿ ಇಲ್ಲ ಅಂದರೆ ಮನೆ ಬಿಟ್ಟು ಮನೆಗೆ ಆಯ್ತದೆ ಕಣಮ್ಮ. ಆಗಾಗ ಬಂದು ಬಂದು ಮನೆ ಕ್ಲೀನ್ ಮಾಡ್ಕೋ.
ಅಯ್ಯೋ ನಾನು ಅಲ್ಲಿ ಇರಕ್ಕಿಲ್ಲ, ಇಲ್ಲಿ ಬಂದ್ಬಿಡ್ತೀನಿ, ಅಲ್ಲಿ ನನಗೆ ಯಾಕೋ ಹೋಗಕ್ಕಿಲ್ಲ ಕಂತಾಯಮ್ಮ. ಇಲ್ಲ ರೀ, ನಿಮ್ಮ ಓಡಾಡ್ಕೊಂಡಿದ್ದು ಪಾಠ ಬಿಟ್ಟು ನಿಮ್ಗಳು ಎಲ್ಲಾರು ಕೊಟ್ಟುವೆ, ನನಗೆ ಅಲ್ಲಿ ಇರೋಕೆ ಮನ್ಸಿಲ್ಲ. ಇನ್ನೇನವ್ವ ಮನೆ ಕೆಲಸ ಇಡ್ಸಿಲ್ವಾ? ಇಲ್ಲ, ಅದೇ ಅವ್ರಿಗೆ ದುಡ್ಡು ಕೊಟ್ಬಿಟ್ಟು ಹೊಲ ಬಿಡ್ಸ್ಕೊಟ್ವಲ್ಲ, ಎಲ್ಲಿ ಇಡ್ಸಿದವು ನೋಡೋದೇ. ನಾನು ಮೂರ್ನಾಲ್ಕು ತಿಂಗಳು ಶುಂಠಿ ಮಾರ್ಬಿಟ್ಟು ಆಮೇಲಿಂದ ಹೆಂಗಾರು ಮಾಡೋಕ್ಕಾಯ್ತದೆ ಅಂತ ಸುಮ್ಮನೆ ಅದಕ್ಕನಮ್ಮ. ಅಯ್ಯೋ ಸಿಕ್ಕಿಲ್ಲ ಹಾಕವ, ಸಿಕ್ಕಿಲ್ಲ ಹಾಕು, ಅರ್ಶಿನ ಕುಂಕುಮಕ್ಕೆ ಬರೀತೀನಿ ಅಂದೆಲ್ಲ ಬರೆದ್ರೆ ಒಪ್ನಿಲ್ಲ ಸೋಬಾಗೆ ಬೇಡ ಅಂದ್ಲು. ಏನು ಮಾಡಿದ್ರು ಒಪ್ನಿಲ್ಲ, ಬೇಡ ಬೇಡ ನನಗೆ, ನನಗೆ ಕರ್ದಿ ಬಾವುಣ್ಸಿ ಸಾಕು, ನನಗಂತೂ ಬೇಡವೇ ಬೇಡ ನನಗೆ ಅಂದ್ಬಿಟ್ಟು ಹಂಗಂದ್ಲು. ನೋಡ್ದವ್ವ ನೋಡ್ದೆ, ಹಂಗೆ ಯಾಕನವ ಒಳ್ಳೆತನ ಅಂದರೆ ಹಂಗೆ ಅಪ್ಪನ ಮನೆ ಬದುಕ್ಲಿ ಅಂತ ಹೆಂಗಂದವಳು ನೋಡು. ಬೇರೆಯವರಾಗಿರೋ ಇದೇ ಒಂದು ಅವಕಾಶ ಅಂತ ಕಿತ್ಕೊಂಡು ತಿನ್ನೋದು ನೋಡೋರು ಮಾತ್ರ ಒಳ್ಳೆ ಮಗಳು ಕಣವ, ಒಳ್ಳೆ ಮಗಳು ಹೆಣ್ಣು ಮಾತ್ರ ಸುಮ್ಮನೆ ಹೇಳೋದಲ್ಲ, ಭಾಳ ಒಳ್ಳೆ ಮಗಳು. ಅಯ್ಯೋ ನಿಜ ಕಣಮ್ಮ, ಮಾತ್ರ ನನ್ನ ಮಗಳು ಒಳ್ಳೆಯವಳು. ನನ್ನ ಹೊಟ್ಟೆಲಿ ಹುಟ್ಟಿಲ್ವಲ್ಲ ಅನ್ನೋದೊಂದೇ ಬೇಜಾರು ನನಗೆ. ಸಿಕ್ಕಿಲ್ಲ ಸುಮ್ಮನಿರವ, ಯಾರು ಹೊಟ್ಟೆಲಿ ಹುಟ್ಟಿದ್ರೆ ಏನು, ನಿನ್ನ ಗಂಡನ ಮಗಳೇ ಅಲ್ವಾ, ಸುಮ್ಮನಿರು. ಸಾವಂತಿ ಬಂದಿಲ್ಲ. ಅಯ್ಯೋ ಇರು ಇರು ಅಂತೀನಿ, ಇಲ್ಲೇ ಇರು ಹೋಗ್ಬೇಡ ಅಂತೀನಿ. ಅವಳ ಯಾಕೋ ಇರಕ್ಕೆ ಇಷ್ಟಪಡಕ್ಕಿಲ್ಲಪ್ಪ. ಹೋಯ್ತೀನಿ ಹೋಯ್ತೀನಿ ಅನ್ಕೊಂಡು ಅಲ್ಲಿ ಅವ್ರ ಒಬ್ಬರೇ ಅವರೆಲ್ಲ ಬಿಕ್ಕೆಮ್ಮ ಅವ್ರ ಜೊತೆ ಇರಕ್ಕೆ ಅನ್ಕೊ ಹೋಯ್ತದೆ. ಇರ್ಲಿ ಅವ್ವ, ತಲೆಗೆಡ್ಸ್ಕೋಬೇಡ ನೀನು, ಸುಮ್ಮನಿರು. ಅಯ್ಯೋ ನಮ್ಮ ಗಾಯತ್ರಿ ಬೇರೆ ಎದುರ್ಕ ಕುಂತೊಳೆ ಕಣಮ್ಮ. ಹೋಗತ್ತಾಗ ನನ್ಗದು ತಲೆ ಕೆಟ್ಟದಂಗೆ ಆಗದೆ ಕತೆ. ಏನು ಹೊಲ್ತ ಕುಂತೊಳಲ್ಲ ಹೆಂಗಮ್ಮ ಮಾಡೋದು, ಯಾಕತ್ತದು? ಅಯ್ಯೋ ಹಂಗ ಹತ್ಕೊಂಡ್ ಕುಂತ್ಕೊಂಡ್ರೆ ಆದದವ್ವ. ಮಾತಾಡ್ಲು ಹಂಗೆ ಸಾಪ್ ಕೂತಿತ್ತು, ಹಂಗೆ ಯತ್ನೆ ಮಾಡಿದ್ರೆ ಭಾಳ ಕಷ್ಟ ಕಂತಾಯಮ್ಮ. ನೀನೇನಾರು ಅನ್ಕೋ ಬಿ ಪಿ ಜಾಸ್ತಿ ಆಗ್ಬಿಟ್ರೆ ಏನು ಮಾಡೋದು, ಹೊಸಿ ಹೇಳು ಧೈರ್ಯವಾಗಿರವ ಅನ್ಬಿಟ್ಟು. ಅಯ್ಯೋ ಏನು ಹೇಳ್ದೋ ಏನೋ ಕಾಣಕ ತೋಗ ಮಾತಾಗೆ ತಲೆ ಕೆಟ್ಟದಂಗೆ ಆಗದೆ. ಏನು ಹಾಕಿಲ್ಲ, ಧೈರ್ಯ ತಗೋಬೇಕು ಅಷ್ಟೇ. ಅಯ್ಯೋ ದೇವ್ರಿಗೆ ಗೊತ್ತಿಲ್ವಾ, ಒಳ್ಳೇದು ಒಳ್ಳೇದಾಯ್ತದೆ, ಹೊಸಿ ಧೈರ್ಯವಾಗಿರ ಕೇಳು, ಯತ್ನೆ ಮಾಡಬೇಡ ಅಂದ್ಬಿಟ್ಟು. ಏನಾದದು ನೋಡದ.
ಹೋಗಮ್ಮ ಊಟ ಮಾಡು, ಊಟ ಇಕ್ಕಿಸ್ಕೊಂಡು ಊಟ ಮಾಡೋಗು.
ಏ ವಾತಾರ ಇಲ್ಲೇ ಉಣ್ಕೊಂಡು ಹೋದೆ ಕಣಪ್ಪ. ನಾನು ಎದ್ದು ಆರು ಗಂಟೆ ಬಸ್ಗೆ ಬಂದ್ಬಿಟ್ನ. ಸಂಜೆ ಹೊತ್ಕು ಹೋಗುಮ ಅನ್ಕೊಂಡು ಒಂಚೂರು ತಾಸ್ಬಿಟ್ಟು ಹೊಂಟೋಗುಮ, ಇನ್ನೊಂದು ಎರಡು ಮೂರು ದಿವಸ ಒಂಚೂರು ಕೆಲಸ ಅದೇ ಅದು ಮುಗಿಸ್ಬಿಟ್ಟು ಬಂದ್ಬಿಟ್ರೆ ಏನು ಹೋಗಿಲ್ಲ, ಇಲ್ಲೇ ಇರ್ತೀನಿ ನಾನು. ಅದಕ್ಕೆ ಬಂದೆ ಹೊತ್ತಿಗೆ ಬಂದ್ಬಿಟ್ಟು ಹಂಗೂ ತಾರಿಸ್ದೆ, ಒಂದು ಮ ಒಂದಷ್ಟಾಗ್ಲ ತಾರಿಸ್ದೆ, ಹೊಟ್ಟಸ್ದಂಗೆ ಆಯಿತು. ಏನೋ ಮಾಡಿರ್ತಾರೆ ಗ ಇಲ್ಲಿ ಅನ್ಕೊಂಡು ಗಾಯತ್ರಿ ಮಾಡಿರ್ತಾಳೆ ಅನ್ಕೊ ಬಂದೆ. ಉಂಡುಬಿಟ್ಟು ತಿರ್ಗಾ ಹೋಗಿ ಇರೋದೆಲ್ಲನೂ ತಾರ್ಸಾಯ್ತು. ಈಗ ಇಟ್ಟು ಹೊತ್ತಾಗದೆ ಹೀಗೆ ಏನೋಗನೆ ಇರುವ ಬೇಡ, ಕೋಳಿ ಬಣ್ಣೆಸರು ಮತ್ತೆ ಉಣ್ಕೊಂಡು ನಾಳೆಗೆ ಹೋಗುವಂತೆ. ಅಯ್ಯೋ ಯಾವ ಕೋಳಿ ಬಣ್ಣೆಸರು ಬೇಡ, ಏನು ಬೇಡ, ಸುಮ್ಮನೆ ತಾಯಮ್ಮ.
ನಾವು ಮಾಡ್ಬೇಕು ಸುಮ್ಕಿರು, ಸುಮಾರು ದಿವಸ ಆಗೋಗೋದೇ ಕತೆ ಮನೇಲಿ ಮಾಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.